ಹಾಗೆ ಹೆಂಗೆ ಆಸೆ ಪಟ್ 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 ಹಿಂಗೆ ಹೋಗ್ಬಾರ್ದು ಅಂತೇಳಿ ಇಲ್ಲೊಂದಿನ ಮೀಸಲಿಡ್ರು ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಹಾಗಾದ್ರೆ ಆಸೆಗೆ ಆಮಿಷ ಯಾವುದು? ಆಮಿಷಕ್ಕೆ ಸತ್ತದ್ದು ಕೋಟಿ. ಆಸೆ ಸುಮ್ಮನೆ ಬರಲ್ಲ ಅಂತ, ಅದಕ್ಕೊಂದು ಆಮಿಷ ಒಳ್ಳದು. ಒಂದು ಕುದುರೆ ಓಡ್ತಿದ್ದಿಲ್ಲ ಅಂತ ಒಟ್ಟ ಓಡ್ಬೇಕಾಯ್ತು ಅವಂಗ. ಅದಕ್ಕ ಅವನ್ ಏನ್ ಮಾಡ್ತಾನಂತಾರ, ಅದಕ್ಕೆ ಜಟಕ ಕಟ್ಟಿ ಒಂದು ಕೋಲು ಕಟ್ಟಿ ಮುಂದ ಕೋಲಿನ ಮುಂದ ಹಸಿರು ಹುಲ್ಲನ್ನು ಗಂಟು ಕಟ್ತಾನ. ಇಷ್ಟೇ ಒಂದೇ ಮೊಳ ದೂರ. ಕುದುರೆ ಹೊಡಿದ್ ಬೇಡ, ಬೈದ್ ಬೇಡ, ಹೊಡಿತ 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 ಹೇಗೆ ಹೇಳ, ಮುಂದೆ ಹಸಿರು ಹುಲ್ಲು ಐತನ್ನ ಆಸೆ, ಅದು ಆಮಿಷ. ಹಂಗ ನಾವು ಆಮಿಷದಿಂದ ಆಸೆ ಪಟ್ಬಿಟ್ಟು ಇಲ್ಲಿ ಮೂಲತಃ ಏನ್ ನಡೀತಿದೆ ಅನ್ನೋದನ್ನ ಮರೆತು ಅಲ್ಲಿ ಸಾಯ್ತಾ ಇದ್ದೀವಿ. ಕೋಟಿ ಕೋಟಿ ಗಂಟಲೆ ಮಾನವ ಜನ್ಮ ಹಾಳು ಮಾಡ್ಕೊಂತ ಇದ್ದಾನೆ ಅಂತ ವ್ಯಥೆ ಪಡ್ತಾಳ ಅಲ್ಲ. ಹಾಗಾಗಿ ಆಸೆಗೆ ಸತ್ತದ್ದು ಕೋಟಿ, ಆಮಿಷಕ್ಕೆ ಸತ್ತದ್ದು ಕೋಟಿ ಅಂತ ವಿಚಾರ. ಇನ್ನು ಹೆಣ್ಣಿಗೆ ಹೊನ್ನಿಗೆ ಮಣ್ಣಿಗೆ ಸತ್ತದ್ದು ಕೋಟಿ, ಮತ್ತೆ ಅದೇ ಸಂಸಾರ. ಹೆಣ್ಣಿಗೆ ಸತ್ತದ್ದು ಕೋಟಿ. ಉದಾಹರಣೆ ಹೇಳ್ಬೇಕಂದ್ರೆ ಈಗಾಗಲೇ ಪ್ರಸ್ತಾಪ ಆಯ್ತು ರಾವಣ. ರಾವಣ ಎಂತ ಭಕ್ತ, ಶಿವಭಕ್ತ, ರಾವಣಕ್ಕಿಂತ ದೊಡ್ಡ ಭಕ್ತ ಅವ. ಅವನ ಪರಿಸ್ಥಿತಿ ಏನಾಯ್ತು? ಒಂದು ಹೆಣ್ಣಿನ ಮೋಹಕ್ಕೆ ತಾನೆಲ್ಲವನ್ನು ಸತ್ತು. ಇವ ಹೆಣ್ಣಿಗಾಗಿ ಸತ್ತು ಕೋಟಿ, ಇಂಥ ಕೋಟಿ ಗಂಟೆ ಹೆಣ್ಣಿಗಾಗಿ ಸತ್ತು, ಹೊನ್ನಿಗಾಗಿ ಸತ್ತು ಇದು ಕೋಟಿ. ದಾಸರಲ್ಲಿ ಶ್ರೇಷ್ಠ ದಾಸ ಅಂತ ಹೇಳ್ಬಿಟ್ಟು ಪುರಂದರದಾಸನ ಬಗ್ಗೆ ನೀವು ಕೇಳಿದ್ರು. ಪುರಂದರದಾಸ ಆಗುವ ಮೊದಲು ಅವನಂತ ಮಹಾನ್ ಜಿಪುಣನ ಯಾರು ಇದ್ದಿಲ್ಲ ಅಂತ ಜಗತ್ತು. ಅಷ್ಟು ಜಿಪುಣ ಬಕ್ಕಸಾಲಿಗ ಅವ. ಬಂಗಾರದ ಮೇಲೆ ಅಷ್ಟೊಂದು ಮೋಹ. ಕೊನೆಗೆ ಅದೇ ಬಂಗಾರದಿಂದ ಅವನು ಮುಕ್ತಿ ತಗುತ್ತೆ. ಇಡೀ ಕಥೆ ಮತ್ತೆ ದೊಡ್ಡದಾಗಬೇಕು. ಇಲ್ಲಿ ನಮ್ಗೆ ಉದ್ದೇಶ ಏನಂದ್ರೆ ಹೊನ್ನಿಗಾಗಿ ಸತ್ತದ್ದು ಕೋಟಿ ಅನ್ನೋದು. ಮುಕುತಿ ಮೂಗುತಿ ಅಂತ ಹೇಳ್ಬಿಟ್ಟು ಒಂದು ದೃಷ್ಟಾಂತ ಬರುತ್ತೆ. ಯಾರಾದ್ರೂ ಡಿಗ್ರಿ ಓದಿದ್ರೆ ಅಲ್ಲೊಂದು ಪಾಠನ ಇರ್ತದೆ ಡಿಗ್ರಿಗೆ, ಮುಕುತಿ ಮೂಗುತಿ ಅಂತ ಹೇಳಿ.
ಇಲ್ಲಿ ಹೊನ್ನಿಗಾಗಿ ಸತ್ತದ್ದು ಕೋಟಿ ಅನ್ನೋದು ಒಂದು ಪ್ರಸ್ತಾಪ. ಇನ್ನು ಮಣ್ಣಿಗಾಗಿ ಸತ್ತದ್ದು ಕೋಟಿ. ಮಹಾಭಾರತ, ಪಾಂಡವರು ಜೂಜಿನಲ್ಲಿ ಸೋತರು, ವನವಾಸಕ್ಕೆ ಹೋದ್ರು, ಅಜ್ಞಾತವಾಸ ಮುಗಿಸ್ಕೊಂಡು ಬಂದ್ರು. ಬಂದ ನಂತರ ನಾವು ಜೀವನ ಮಾಡಕ ನಮಗೊಂದಿಷ್ಟು ಅಧಿಕಾರ ಕೊಡು ಅಂತ ಕೇಳಿದ್ರು, ಒಪ್ಪಲಿಲ್ಲ. ಶ್ರೀಕೃಷ್ಣನ ಸಂಧಾನ ಕಳಿಸಿದ್ರು ರಾಜ್ಯಭಾರದಲ್ಲಿ. ಅವನು 2-3 ತರ ಹೇಳಿದ್ರು ಒಪ್ಪಲ್ಲ, ಕೊಡೋದಿಲ್ಲ ಅಂತ ಹೇಳ್ತಾರ. ಕೊನೆಗೆ ಒಂದು ಕೊನೆ ಮಾತು ಹೇಳ್ತಾನ ಅವನು. ಕೊನೆ ಪ್ರಯತ್ನ ಅಂತ ಹೇಳ್ಬಿಟ್ಟೆ ಮಾತು ಹೇಳ್ತಾನ. ಏನ್ ಹೇಳ್ತಾನಂದ್ರೆ, ಅರ್ಧ ರಾಜ್ಯ ಕೊಡೋದು ಬೇಡ, ಅವರಿಗೆ ಅಧಿಕಾರವನ್ನು ಕೊಡೋದು ಬೇಡ, ಕೇವಲ ಕೇವಲ 5 ಗ್ರಾಮಗಳನ್ನು ಕೊಡುವವರಿಗೆ ಅವರು ನೆಮ್ಮದಿಯಿಂದ ಜೀವನವನ್ನು ಮಾಡ್ತಾರ ಅಂತ ಹೇಳ್ಬಿಟ್ಟು ವಿನಂತಿಸ್ಕೊಂತಾನೆ ಶ್ರೀಕೃಷ್ಣ. ಅವಾಗ ದುರ್ಯೋಧನ ಹೇಳ್ತಾನ, 5 ಗ್ರಾಮವೇ, 5 ಗ್ರಾಮಗಳಲ್ಲ, ಸೂಜಿ ಮೊಣಚಿಗೆ ಹತ್ತುವ ಮಣ್ಣಷ್ಟು ಕೂಡ ನಾನು ಕೊಡುವುದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೆಂಗಿತ್ತು ಮಣ್ಣಿನ ಮೋಹ? ಅಷ್ಟು ಮಣ್ಣಿನ ಮೇಲೆ ಮೋಹ ಇದ್ದವ ದುರ್ಯೋಧನ ಹಣೆಬರನಾಯ್ತು, ಸತ್ತ. ಅಂತ ದುರ್ಯೋಧನಗಳು ಸಾಯ್ತಾ ಇದ್ದಾರೆ. ನಾವು ನೀವು ಎಲ್ಲ ಅದು ಆಗಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಆಸೆಗೆ ಸತ್ತದ್ದು ಕೋಟಿ, ಆಮಿಷಕ್ಕೆ ಸತ್ತದ್ದು ಕೋಟಿ, ಹೆಣ್ಣಿಗೆ ಸತ್ತದ್ದು ಕೋಟಿ, ಹೊನ್ನಿಗೆ ಸತ್ತದ್ದು ಕೋಟಿ, ಮಣ್ಣಿಗೆ ಸತ್ತದ್ದು ಕೋಟಿ, ನಿನಗಾಗಿ ಸತ್ತವರನ್ನು ಕಾಣೆ ಗುಹೇಶ್ವರನ ಗುರು ಬರ್ರಿ ನಿಮಗೋಸ್ಕರ ಅವ್ರು ಸಾಯ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದಾಗ ಇಲ್ಲಿ ಜ್ಞಾನೋದಯವನ್ನು ನೀಡ್ತಾರೆ. ಹಾಗಾಗಿ ಒಬ್ಬ ದಾರ್ಶನಿಕರು, ಯೋಗಿಗಳು, ಅನುಭಾವಿಗಳು ಹೇಗೆ ಆಸೆಗೊಳಪಟ್ಟವರನ್ನ, ಆಮಿಷಕ್ಕೊಳಪಟ್ಟವರನ್ನ, ಹೆಣ್ಣಿಗೆ ಹೊನ್ನಿಗೆ ಮಣ್ಣಿಗೆ ಒಳಪಟ್ಟವರನ್ನ ಹೇಗೆ ಅವನನ್ನು ಉದ್ಧಾರ ಮಾಡ್ತಾನ ಇಲ್ಲಿ ಬಂದಾಗ. ಅದಕ್ಕಾಗಿ ಒಂದು ಕತೆ ಹೇಳ್ಬೇಕಂದ್ರ, ಉತ್ತರ ಭಾರತದ ಕಡೆ ಉತ್ತರ ಪ್ರದೇಶ ಅಂತ ಒಂದು ರಾಜ್ಯ ಎಲ್ಲರೂ ಕೇಳಿದ್ರು. ಆ ಉತ್ತರ ಪ್ರದೇಶದಲ್ಲಿ ಗೋರಖ್ಪುರ ಅಂತ ಒಂದು ಸ್ಥಳ. ಆ ಗೋರಖ್ಪುರದಲ್ಲಿ ಅಲಕ್ ನಿರಂಜನ್ ಮನೆಗೆ ಯಾವ್ದೋ ಒಂದು ಮನೆಗೆ ಹೋಗ್ತಾನೆ, ಕೊಟ್ಟರೆ ತಗೊಂಡು ಬರೋದು, ಮುಂದಿನ ಮನೆ ಎಲ್ಲಿ ಕೊಡ್ತಾರ ಅದ ಪ್ರಸಾದ ಮಾಡೋದು ಬರೋದು. ಹಿಂಗ್ ಬರ್ಬೇಕಾದ್ರೆ ಮನೆಗೆ ಹೋಗ್ಬೇಕಾದ್ರೆ ಒಂದು ಭಿಕ್ಷೆ ಅಂತಿದ್ರು, ಅವನೇ ಮಾತು ಅಲಕ್ ನಿರಂಜನ್. ಏನ್ ಅಲಕ್ ನಿರಂಜನ್?
ಅಲಕ್ ನಿರಂಜನ್, ಅಲಕ್ ನಿರಂಜನ್ ಅಂತ ಅಂದ್ರ, ನಿರಂಜನ್ ಅಂದ್ರ ಬಣ್ಣ ಇರದೇ ಇರೋದು, ಅಲಕ್ ಅಂದ್ರೆ ಗ್ರಹಿಸಕ್ಕೂ ಬಾರದೆ ಇರೋದು. ಯೋಗಿ ಹೆಸರು ನೋಡೋಣ, ಗ್ರಹಿಸಕ್ಕೆ ಬಾರದೆ ಇರೋದು, ಬಣ್ಣ ರಹಿತವಾಗಿತ್ತು ಒಂದು ಕಾಣ್ತಾನ ಪ್ರತಿಯೊಬ್ಬರು. ಅಲಕ್ ನಿರಂಜನ್ ಅಂತ ಒಂದೇ ಮಾತು. ಹೀಗೆ ಒಂದ್ ಮನೆ ಮುಂದೆ ಹೋಗಿ ಅಲಕ್ ನಿರಂಜನ್ ಅಂತ ಹೇಳ್ತಾನೆ. ಅದು ಶ್ರೀಮಂತರ ಮನೆ. ಶ್ರೀಮಂತರ ಮನೆ ಅಂದ್ಮೇಲೆ ಆಳು ಇದ್ದೇ ಇರ್ತಾರೆ, ಗೌಡ ಗೌಡತಿರ್ತಾರೆ. ಗೌಡತಿ ಬರಲಿಲ್ಲ, ಮನೆ ಮುಖ್ಯಸ್ಥರು ಬರಲಿಲ್ಲ. ಆಳಿಗೆ ಹೇಳಿದ್ರು, ಹೋಗೋ ಅವ್ರಿಗೆ ಸ್ವಲ್ಪ ಏನಾರು ಹಾಕು. ಆ ಮನೆ ಆಳ ಹಾಕಕ್ ಬರ್ತಾಳೆ, ಹಾಕ್ತಾಳೆ. ಹಾಕುವಾಗ ಅವಳೇನು ಅವಳು ನೋಡ್ತಾಳೆ ಸಾಧನ. ಬರೀ ನೋಡಿದ್ದಷ್ಟೇ ತಡ, ನೋಡಿದ ತಕ್ಷಣ ಆ ಯಮ್ಮನನ್ನ ಒಂದು ವಿಚಾರಣೆ ವಿಕಾರ ಆಗ್ತಾ ಹೋಗುತ್ತೆ. ಕಾರಣ ಇಷ್ಟೇ, ಆ ಯೋಗಿ ಯುವ ಸಾಧು, ಯುವ ಚೈತನ್ಯದಿಂದ ತುಂಬುತ್ತಿಂತ ತುಳುಕಂತ ಅವನ ಒಂದು ಸೌಂದರ್ಯತೆಗೆ ಮಾರು ಹೋಗ್ತಾಳೆ ಆ ಮನೆಯ ಯಜಮಾನಿ. ಆಯ್ತು, ಅವತ್ತು ಅವನು ಪ್ರಸಾದ ತಗೊಂಡು ಹೋಗ್ತಾನೆ. ಒಂದು ಹೋಯ್ತು. ಮತ್ತೊಂದು ದಿವಸ ಬಂದಾಗ ಅಲಕ್ ನಿರಂಜನ್ ಅಂದ. ಆಗ ಆಳ ಮನುಷ್ಯಗೆ ಹೇಳಿಲ್ಲ, ಅವಳೇ ತಗೊಂಡ್ ಬಂದು ಕೊಟ್ಲು. ಅವನನ್ನೇ ನೋಡ್ತಾ ನಿಂತು ಅವನು ಎಲ್ಲ ಕಂಡವರ ಅನುಭವಗಳು ಪ್ರೇಮಪೂರ್ವಕವಾಗಿ, ಏನ್ ತಾಯಿ ಅಂದ. ತಾಯಿ ಅನ್ಬೇಡ, ನಿನ್ನ ಕಣ್ಣು ಬಹಳ ಸುಂದರವಾಗಿದೆ, ನನಗೂ ಇಷ್ಟ ಅಂತ. ಅವನು ಅಲಕ್ ನಿರಂಜನ ಅಂತ ಅಷ್ಟೇ ಹೋಗ್ಬಿಟ್ಟ. ಮತ್ತೆ ಮಾರನೇ ದಿವಸ ಬಂದ, ಮತ್ತದೇ ಮಾತು, ಅವಳೇ ಬಂದ್ರು. ಈಗ ಸರದಿ ಇಸ್ಕೊಳ್ಳೋದಲ್ಲ, ಕೊಡೋದು. ಈ ಭಿಕ್ಷೆಗೆ ಬಂದಿಲ್ಲ. ಆ ಅಮ್ಮ ಏನ್ ಆಸೆ ಪಟ್ಟಿದ್ರು ಅದನ್ನ ಕೊಡಾಕ್ ಬಂದ ನಾವು. ಆಕಿನ್ ಕೈ ಯಾಕೆ ಬಂದ್ರ ನಿಲ್ಲಿಸಿ ತಾನೇನೋ ಒಂದು ತಂದದ್ದನ್ನ ಕೊಡ್ತಾನೆ. ಒಂದು ಪಾತ್ರೆ ಮೇಲೊಂದು ಮುಚ್ಚಳ, ಇದನ್ನ ತಗೊಳಮ್ಮ, ಏನಿದೆ ತಗೋ ನೋಡು. ತಗೊಂತಾಳೆ, ತಗೊಂಡು ತೆಗೆದು ನೋಡ್ತಾಳೆ, ಆಶ್ಚರ್ಯ ಪಡ್ತಾಳೆ, ದಿಗ್ಭ್ರಾಂತಳಾಗಿ ನಿಲ್ತಾಳೆ. ಭೂಮಿ ಬಾಣ ಏಕಾಗಿತ್ತು ಅನ್ನೋದು ಏನು ಅನ್ನೋದೇ ಗೊತ್ತಲ್ಲ, ಅಷ್ಟು ಆಶ್ಚರ್ಯ. ಏನಿತ್ತು ಅಂತ, ಅದು ಏನಾಯ್ತು ಅಂತ ಹೇಳಿದಾಗ ಅದರಲ್ಲಿ ಅವಳು ಏನು ಹಿಂದಿನ ದಿವಸ ಇಷ್ಟಪಟ್ಟಿದ್ರು, ನಿಮ್ಮ ಕಣ್ಣು ಬಹಳ ಸುಂದರವಾಗಿದೆ ಅಂತೇಳಿ, ಅದೇ ಕಣ್ಣನ್ನ ಯೋಗಿ ಕಿತ್ತು ತಂದು ಇಟ್ಟು ಕೊಟ್ಟಿರ್ತಾನೆ.
ತಗೋ, ನೀನ್ ನಿನ್ನ ಇಷ್ಟಪಟ್ಟಿಲ್ಲಮ್ಮ, ಸುಂದರವಾದಂಥ ಕಣ್ಣು ತಗೋ ಅಂತ ಕೊಟ್ಟ. ಅಲಕ್ ನಿರಂಜನ್ ಅಂತ ಹೋದ. ಅವಳ ಅವತ್ತು ಜ್ಞಾನೋದಯ. ಹೀಗೆ ಯೋಗಿಗಳು, ಒಬ್ಬ ಗುರು ಶಿಷ್ಯನನ್ನು ಉದ್ಧಾರ ಮಾಡ್ಬೇಕಾದ್ರೆ ಕಾಯ ಲೆಕ್ಕಕ್ಕಿಲ್ಲ. ಆ ಥರ ಆ ದೃಷ್ಟಿಕೋನದಿಂದ ಬದುಕ್ತಾರೆ. ಅದಕ್ಕಾಗಿ ಅವರು ಆ ಕಾಯ ಹೊತ್ತು ಬದುಕ್ತಾರ. ನಾವು ಆಸೆಗಾಗಿ ಹೊತ್ತಿದ್ದೀವಿ, ಆಮಿಷಕ್ಕಾಗಿ ಹೊತ್ತಿದ್ದೀವಿ, ಹೆಣ್ಣು ಮಣ್ಣು ಮಣ್ಣಿಗಾಗಿ ಹೊತ್ತಿದ್ದೀವಿ. ಹೀಗಾದಾಗ ಮತ್ತು ಅಲ್ಲಮ್ಮ ಕೋಟಿ ಅಂದಲ್ಲ, ಇನ್ನೂ ಸಾವಿರ ಕೋಟಿ ಅಂತ ಕರೀತಾರೆ. ಹಾಗಾಗಿ ಅಲ್ಲಮ್ಮನ್ನು ಓದ್ಬೇಕು, ಅಲ್ಲಮ್ಮನ್ನು ಓದ್ಬೇಕು. ನಾವು ಬಹಳ ಇಷ್ಟಪಟ್ಟಂತಹ ಒಬ್ಬ ತತ್ವಜ್ಞಾನಿ ಅಂದ್ರು ಒಂದು ಅದಕ್ಕೆ ಒಂದು ಹೆಚ್ಚಿನ ಹಂತವೇ. ಅದ್ಭುತ ಅಲ್ಲಮ್ಮ, ಒಂದೇ ಮಾತು ಹೇಳಲು ಸಾಧ್ಯ, ಅದ್ಭುತ ಅಲ್ಲಮ್ಮ, ಅದ್ಭುತ. ಹಾಗಾಗಿ ಅವರ ವಚನ ಸಾರ ಪ್ರತಿ ಕ್ಷಣ ಲೋಕ ಕಲ್ಯಾಣಕ್ಕಾಗಿ ಇದೆ. ಅವನು ಎಲ್ಲಿಯೂ ತನ್ನ ತಂದೆ ಹೆಸರು ಇಲ್ಲ, ತಾಯಿ ಹೆಸರು ಕೇಳ್ಬೇಕಾದ್ರೆ ನೋಡ್ರಿ, ಎಲ್ಲ ಜಾಲಾಡ್ರಿ. ತಂದೆ ಹೆಸರು ತಾಯಿ ಹೆಸರು ಕೇಳಿದ್ರೆ ಅವನು ಬೇರೆ ಬೇರೆ ಹೇಳ್ತಾನ. ಕಾಯದ ಹೆಸರು ಎಲ್ಲಿ ಹೇಳಿಲ್ಲ ಅವರು. ಹಾಗಾಗಿ ಅಲ್ಲಮನ ಓದಿದವರಿಗೆ ಎಲ್ಲದ ರುಚಿಯ ಕೊರತೆ ಇಲ್ಲ ಅಂತ ಹೇಳ್ತಾ, ಈ ದಿನ ನನಗೆ ಇಂಥ ಒಂದು ಅವಕಾಶವನ್ನು ಕೊಟ್ಟಂತಹ ಶಿವಸನ್ನ.